ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಹೇಗೆ ಮೀನು ಫ್ರೈ ಮಾಡ್ತಾರೆ ಅಂತ ಮಾಡೋಣ. ನನ್ನ ಜೊತೆಗೆ ನೀವು ಮಾಡಿ ತಿನ್ನಿ. <laughs> ಹಾಗೆ ನಾನು ಅರ್ಧ ಕೆಜಿ ಬಂಗಡೆ ಮೀನು ತೊಗೊಂಡಿದ್ದೀನಿ. ಹಾಗೆ ಇದು ಕಾಂಡಿ ಮೀನು ಅಂತ, ಮೂತಿ ಉದ್ದ ಇರುತ್ತಲ್ಲ ಆ ಥರ ಮೀನು ಇದು. ಇದು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಇದು 300 ರೂಪಾಯಿ ಕೆಜಿ, ಇದು 350 ರೂಪಾಯಿ ಕೆಜಿ. ಬಂಗಡೆ ಮೀನು ಅರ್ಧ ಕೆಜಿ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಕ್ಲೀನ್ ಮಾಡಿ ಆದಮೇಲೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಆಮೇಲೆ ಮಸಾಲೆಗೆ ಹಾಕಬೇಕಾಗುತ್ತಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಇವಾಗ ಅರಿಶಿನ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಬೇಕು. ಮೀನೆಲ್ಲ ಕದಲು ಹೋಗಬಾರ್ದು, ಹಾಗೆ ನಿಧಾನಕ್ಕೆ ಚೆನ್ನಾಗಿ ಕಲಸಬೇಕು. ಉಪ್ಪು ಅರಿಶಿನ ಅದಕ್ಕೆ ಚೆನ್ನಾಗಿ ಹಿಡಿಬೇಕು. ಮ್ಯಾರಿನೇಟ್ ಮಾಡಲಿಕ್ಕೆ ಇಡೋಣ. ಚೆನ್ನಾಗಿ ಈ ಥರ ನೋಡಿ ಎಲ್ಲ ನೀಟಾಗಿ. ಇದಂತೂ ಮುಳ್ಳಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದ್ರ ಮೂತಿ ಉದ್ದಕ್ಕೆ ಕೊಕ್ಕರೆ ಥರ ಮೂತಿ ಇರುತ್ತೆ, ನೋಡಿರ್ಬೋದು. ಕಾಂಡಿ ಅಂತ ನಾವು ಹೇಳ್ತೀವಿ, ಬೇರೆ ಕಡೆ ಎಲ್ಲ ಏನು ಹೇಳ್ತಾರೋ ಗೊತ್ತಿಲ್ಲ. ಬಾಂಗಡೆಗೆ ಮಾತ್ರ ಎಲ್ಲ ಕಡೆನೂ ಬಾಂಗಡೆ ಅಂತಲೇ ಹೇಳ್ತಾರೆ ಅಂದ್ಕೊತೀನಿ. ಬೇರೆ ಕೆಲವು ಮೀನುಗಳಿಗೆ ಮಾತ್ರ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹೆಸರು ಇಡ್ತಾರೆ, ಇಟ್ಕೊಂಡಿರ್ತಾರೆ. ಹಾಗೆ ನೋಡಿ ಎಲ್ಲದನ್ನೂ ನೀಟಾಗಿ ಕಲಿಸ್ತಾ ಇದ್ದೀನಿ ನಾನು. ಕಲಿಸ್ಬಿಟ್ಟು ಇಟ್ಬಿಡೋಣ ಒಂದು ಸೈಡು. ಅದು ಅರಿಶಿನ ಪುಡಿ ಉಪ್ಪು ಎಲ್ಲ ಚೆನ್ನಾಗಿ ಹಿಡೀಲಿ. ಹಾಗೆ ಒಂದು ಮಸಾಲೆ ಹುರ್ಕೊಳ್ಳೋಣ. ಇವಾಗ ನಾವು ಫ್ರೆಶ್ ಮಸಾಲೆ ತಕ್ಕೊಂಡು ಯಾವಾಗ್ಲೂ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ನೀವು ಮಾಡಿ ನೋಡಿ, ತುಂಬ ಈಸಿ ಕೆಲಸ. ಎಷ್ಟು ತುಂಬ ಟೈಮ್ ಬೇಡ, ಈಸಿ ಕೆಲಸ. ನನಗೆ 10 ನಿಮಿಷ ತೊಗೊಂತು ಎಲ್ಲದಕ್ಕೂ ಸೇರಿ. ನಾನು ಎಲ್ಲೂ ಒಂಚೂರು ಕಟ್ ಮಾಡಿಲ್ಲ, ಎಷ್ಟು ಮಾಡಿದ್ದೀನಿ ವೀಡಿಯೋ ಅಷ್ಟನ್ನು ಹಾಕಿದ್ದೀನಿ. ಅಂದರೆ 10 ನಿಮಿಷದಲ್ಲಿ ಆಗೋಯ್ತು. ಅಂದರೆ ಅದ್ರ ಮಧ್ಯದಲ್ಲಿ ಒಂದು 20 ನಿಮಿಷ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದಷ್ಟೇ. ಮಸಾಲೆ ಹಚ್ಚಿ ಅದನ್ನು ಸೇರಿಸ್ಬಿಟ್ಟು ಇವಾಗ ನಾನು ಖಾರದ ಮೆಣಸು ಮತ್ತು ಸ್ವಲ್ಪ ಕಲ್ಲರ್ ಮೆಣಸು ಬರುತ್ತಲ್ಲ, ನನಗಿದ್ರ ಹೆಸರೆಲ್ಲ ಅಷ್ಟು ಗೊತ್ತಿಲ್ಲ. ಎರಡು ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಮಗೆಷ್ಟು ಮಸಾಲೆ ಬೇಕು, ಎಷ್ಟು ಖಾರ ಬೇಕು ಅದ್ರ ಬಗ್ಗೆ ತೊಗೊಂಡು ಸಿಮ್ಮಲ್ಲಿಟ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಈ ಹುರಿಯೋದು ಟೇಸ್ಟ್ ಕೊಡೋದು ಇದರಲ್ಲೇ ನೋಡಿ, ನಾವು ಮಸಾಲೆ ಹೇಗೆ ಹುರ್ಕೊಳ್ತೀವಲ್ಲ ಅದ್ರ ಮೇಲೆ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಹಿಡಿ ನಾನು ಇದಕ್ಕೆ ಧನಿಯಾ, ಕೊತ್ತಂಬರಿ ಬೀಜ ಹಾಕಿದ್ದೀನಿ. ಧನಿಯಾ ಅಂತೀವಿ, ಕೊತ್ತಂಬರಿ ಬೀಜ, ಕೋರಿಯಂಡರ್ ಅಂತಲೂ ಹೇಳ್ತಾರಲ್ವ. ಹಾಗೆ ಒಂದು ಗಡ್ಡೆ ದೊಡ್ಡದು ಬೆಳ್ಳುಳ್ಳಿನ ಬಿಡಿಸಿ, ನಾನು ಸಿಪ್ಪೆಲ್ಲ ತೆಗೀಲಿಲ್ಲ, ಹಾಗೆ ಹಾಕಿ ಅದನ್ನು ಹುರಿತಾ ಇದ್ದೀನಿ. ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ತೀನಿ ನಾನು. ಅದ್ರ ಜೊತೆಗೆ ನಾನಿವಾಗ ಕಾಳು ಮೆಣಸು ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಕಾಳು ಮೆಣಸನ್ನು ಕೂಡ ಹಾಕ್ಕೋಬೋದು, ಮೆಣಸಿನ್ಕಾಯಿನೂ ಹಾಕ್ಕೋಬೋದು.
ಅದ್ರ ಜೊತೆಗೆ ಚೆನ್ನಾಗಿ ಹುರ್ಕೋಬೇಕು ನೀಟಾಗಿ. ಗಮ್ ಅಂತ ಸ್ಮೆಲ್ ಬರಬೇಕು, ವಾಸನೆ ಬರಬೇಕು, ಆವಾಗ ಚೆನ್ನಾಗಿರುತ್ತೆ. ಹಾಗೆ ಒಂದು 2 ಕಡ್ಡಿ ಕರಿಬೇವನ್ನ ಎಲೆ ತೆಗೆದುಬಿಟ್ಟು ಹಾಕ್ತಾಯಿದ್ದೀನಿ. ತೊಳೆದು ಒರೆಸಿ ಇಟ್ಕೊಳ್ತೀನಿ ನಾನು ಯಾವಾಗ್ಲೂ, ಹಾಗಾಗಿ ಡೈರೆಕ್ಟಾಗಿ ಹಾಕಿದೆ. ಹಾಕಿ ಎಲ್ಲದನ್ನೂ ಹುರ್ಕೋಬೇಕು ನೀಟಾಗಿ, ಹಸಿ ವಾಸನೆ ಹೋಗಬೇಕು. ಕರಿಬೇವಿನ ಸೊಪ್ಪೇನು ಹುರಿಬೇಕಂತಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಹಾಗೆ ನೀಟಾಗಿ ಹುರ್ಕೊಂಡು ಇದಕ್ಕೆ ಇವಾಗ ನಾನೇನು ಮಾಡ್ತಿದ್ದೀನಿ ಅಂದರೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಅದು ಇಲ್ಲಿ ಸ್ಕಿಪ್ ಆಗಿದೆ. ಅರ್ಧ ಸ್ಪೂನಷ್ಟೇ ಜೀರಿಗೆ ಹಾಕಿದ್ದೀನಿ. ಹಾಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದು ತಣ್ಣಗಾದ ಮೇಲೆ ಒಂದು 5 ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ. ನೋಡಿ, ಇದು ವಾಟೆ ಹುಳಿ ಅಂತ ನಮ್ಮ ಮಲೆನಾಡಿನಲ್ಲಿ ಸಿಗುತ್ತೆ. ನಾನು ಈ ಹುಳಿನ ವಾಟೆ ಹುಳಿ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಹಾಕ್ಕೋಬೋದು ಅಥವಾ ಲೆಮನ್ ನಿಂಬೆ ಹಣ್ಣಿನ ರಸನೂ ಹಾಕ್ಕೋಬೋದು. ಹಾಗೆ 1.5 ಇಂಚಿನ ಶುಂಠಿನ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಹಾಗೆ ಅಷ್ಟೊತ್ತಿಗೆ ನಾನು ಇದೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ನಮ್ಮದು ಹುರಿದಿಟ್ಟಂಥ ಮಸಾಲೆನ ತಣ್ಣಗಾಗಿರುತ್ತಲ್ವ, ಅರಿಶಿನ ಪುಡಿನ ಸ್ವಲ್ಪ ಅಲ್ಲಿ ಹಾಕಿದ್ದೆ ಅಲ್ಲ, ಅದಕ್ಕೆ ಸ್ವಲ್ಪನೇ ಅರಿಶಿನ ಪುಡಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇವಾಗ ಉಪ್ಪನ್ನು ಇದ್ರ ಜೊತೆಗೆ ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆ ನಾನು ಅಲ್ಲಿ ಫಿಶ್ಶಿಗೆ ಈಗ ಮೀನಿಗೆ ಹಚ್ಚಿಟ್ಟಿದ್ದೀನಲ್ವ ಅರಿಶಿನ ಪುಡಿ ಉಪ್ಪನ್ನ, ಅದನ್ನು ನೋಡಿಕೊಂಡು ಇಲ್ಲಿ ನಾವು ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡಾಯಿತು ನೋಡಿ ಇದೆಲ್ಲನೇ. ಇವಾಗ ನಾನು ಹುರಿದಿಟ್ಟಿದ್ದೆಲ್ಲ ಮಸಾಲೆ ಅದು ತಣ್ಣಗಾಗಿದೆ. ಅಷ್ಟೊತ್ತಿಗೆ ಎಲ್ಲವನ್ನು ಹಾಕ್ಕೊಳ್ಳೋಣ ಮಿಕ್ಸಿ ಜಾರಿಗೆ. ಕಾಣಿಸ್ತಾ ಇದೆ ನಿಮಗೆ ಅನ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ಹಾಗೆ ಇವಾಗ ಆಯಿತು ನೋಡಿ. ಇವಾಗ ನಾವು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ಒಂದು ಸಲ ಏನು ಮಾಡ್ತೀನಿ ನಾನು, ಹಾಗೆ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಒಂದೇ ಸಲಕ್ಕೆ ನೀರು ಹಾಕಿದರೆ ಕೆಲವು ಬೆಳ್ಳುಳ್ಳಿಗಳೆಲ್ಲ ಅಲ್ಲೇ ಆಗೋದಿಲ್ಲ, ನೈಸ್ ಆಗೋದಿಲ್ಲ, ಅದಕ್ಕೆ ಅಲ್ಲೇ ಉಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೀರು ಎಷ್ಟು ಬೇಕು ಅಂದರೆ ತುಂಬ ಹಾಕಬಾರ್ದು, ಗಟ್ಟಿನೇ ಮಾಡ್ಕೋಬೇಕು, ನೀರು ಮಾಡ್ಕೋಬಾರ್ದು. ನಾನು ಎಲ್ಲೂ ಎಡಿಟ್ ಮಾಡಲಿಲ್ಲ, ಎಷ್ಟು ಮಾಡಿದ್ದೀನಲ್ಲ ವೀಡಿಯೋನ. ನೋಡಿ, ಮಿಕ್ಸಿ ಜಾರು ಹಾಗೆ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಗಟ್ಟಿ ರುಬ್ಕೊಂಬಂದಿದ್ದೀನಿ ನಾನು. ಆಮೇಲೆ ಇವಾಗ ಆ ಮಸಾಲೆನ ನಾನು 2 ಮೀನು ಇತ್ತಲ್ಲ, 2 ಥರ ಮೀನು, ಅದು ಎರಡಕ್ಕೂ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊತಾ ಇದ್ದೀನಿ. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅಂದರೆ ಎರಡಕ್ಕೂ ಬೇಕಲ್ವ, ಎರಡೂ ನಾನು ಫ್ರೈ ಮಾಡ್ತಾ ಇರೋದ್ರಿಂದ. ಹಾಗಾಗಿ ಇವಾಗ ಹಚ್ಚಿಬಿಟ್ಟು ಈ ಮಸಾಲೆ ಎಲ್ಲ ಕ್ಲೀನಾಗಿ ಹಚ್ಚಿಬಿಟ್ಟು ಅಪ್ಲೈ ಮಾಡಿಬಿಟ್ಟು ಒಂದು 10 ನಿಮಿಷ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಮೊದಲೇ ಉಪ್ಪು ಅಂತೂ ಹಿಡಿದಿರುತ್ತೆ, ಇವಾಗ ಮಸಾಲೆನೂ ಹಿಡೀಲಿ ಅಂತ ಅಷ್ಟೇ. ನೀಟಾಗಿ ಎಲ್ಲ ಮೀನಿಗೆ, ಮೀನಿನ ಒಳಗಡೆ ಎಲ್ಲ ಮಸಾಲೆ ನೋಡಿ ಈ ಥರ ಒಳಗಡೆ ಎಲ್ಲ ಹಚ್ಚಬೇಕು. ಬರೀ ಮೇಲ್ ಮಾತ್ರ ಮಸಾಲೆ ಹಚ್ಚಿ ಒಳಗಡೆ ಹಚ್ಚಲಿಲ್ಲ ಅಂದರೆ, ಮಸಾಲೆ ಅಪ್ಲೈ ಮಾಡಿಲ್ಲ ಅಂದರೆ ಅದು ಟೇಸ್ಟ್ ಒಂಥರ ಸಪ್ಪೆ ಸಪ್ಪೆ ಇರುತ್ತೆ ಒಳಗಡೆ ತಿನ್ನಲಿಕ್ಕೆ. ಹಾಗಾಗಿ ನಾನು ಮೀನು ನೋಡಿ ನಾನು ಈ ಕಡೆ ಕಟ್ ಕಟ್ ಮಾಡಿದ್ದೀನಿ. ಹಾಗೆ ಇವಾಗ ಎಲ್ಲ ನೀಟಾಗಿ ಮಸಾಲೆನ ಹಾಕಿಬಿಟ್ಟು ಇಡೋಣ ಸ್ವಲ್ಪ ಹೊತ್ತು.
ಒಂದು 15 ನಿಮಿಷ ಇಟ್ಟರು ಸಾಕು. ಮತ್ತು ಈ ಮೀನಿಗೂ ಹಾಕ್ತಾಯಿದ್ದೀನಿ ನೋಡಿ, ಎರಡು ಮೀನಿಗೂ ಸ್ವಲ್ಪ ಸ್ವಲ್ಪ ಹಾಕಿ. ಇದು ತುಂಬ ಚೆನ್ನಾಗಿರುತ್ತೆ ಈ ಮೀನು, ಕೊಂತಿ ಅಂತ ಇದು ತುಂಬ ಚೆನ್ನಾಗಿರುತ್ತೆ. ಕಾಂಡಿ, ಕೊಂತಿ ಅಲ್ಲ ಕಾಂಡಿ, ಕೊಂತಿ ಅಂತಿದ್ದೀನಿ ನಾನು. ಕೊಂತಿ ಸ್ವಲ್ಪ ಬೇರೆ ಥರ ಇರುತ್ತೆ, ಇದು ಕಾಂಡಿ. ಹಾಗೆ ಇವಾಗ ನಾವು ಎಲ್ಲ ಹಚ್ಚಿಬಿಟ್ಟು ಇಟ್ಬಿಡೋಣ. ಅಷ್ಟೊತ್ತಿಗೆ ನಂದೊಂದು ತಿಳಿ ಸಾರು, ಆಮೇಲೆ ಅನ್ನ, ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಅದ್ರ ಜೊತೆಗೆ ಮಾಡ್ತಾಯಿದ್ದೀನಿ. ಇದಿಷ್ಟು ಹಚ್ಚಿಟ್ಟಿದ್ದೀನಿ. ಹಾಗೆ ಮಸಾಲೆ ಹಾಕ್ಬಿಟ್ಟು ಇವಾಗ ಬನ್ನಿ ಫ್ರೈ ಮಾಡೋಣ. ಒಂದು ತವ, ನಾನಿದು ಮೀನು ಫ್ರೈ ಮಾಡ್ಲಿಕ್ಕಂತಲೇ ಇಟ್ಕೊಂಡಿದ್ದ ತವ ಇದು. ನಾವು ನಾನ್ ವೆಜ್ ಮಾಡೋದೇ ಬೇರೆ ಪಾತ್ರೆಗಳಲ್ವ, ಹಾಗಾಗಿ ಇದು ಬರೀ ಮೀನು ಫ್ರೈ ಮಾಡಲಿಕ್ಕೆ, ಆಮೇಲೆ ಮೊಟ್ಟೆ ಆಮ್ಲೆಟ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ನಾನು ಗ್ಯಾಸ್ ಮೇಲೆ ಇಟ್ಟು ಕಾದ ಮೇಲೆ, ತುಂಬ ಕಾಯಬಾರ್ದು, ಹಾಗೆ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ತವಾ ಫ್ರೈ. ಹಾಗೆ ಇವಾಗ ನಾವು ಕಾದಿದೆಯಲ್ಲ, ಇವಾಗ ಮೀನುಗಳನ್ನೆಲ್ಲ ಒಂದೊಂದಾಗಿ ಇಟ್ಟು ಹುರ್ಕೊಳ್ಳೋಣ. ಎಷ್ಟು ಚೆನ್ನಾಗಿರುತ್ತೆ ಒಮ್ಮೆ ಮಾಡಿ ತಿಂದು ನೋಡಿ ಈ ಥರ ಮಸಾಲೆನ. ಇದ್ರ ಜೊತೆಗೆ ನಿಮಗೆ ಮಸಾಲೆ ಒಳಗಡೆ ಇನ್ನೂ ಜಾಸ್ತಿ ಹಿಡಿಬೇಕು ಅಂದರೆ ಒಂದು ಮೊಟ್ಟೆನ ಒಡೆದು ಇದ್ರ ಜೊತೆಗೆ ಹಾಕ್ಬೋದು. ಒಂದು ಮೊಟ್ಟೆ ಒಡೆದು ಹಾಕಿ ರುಬ್ಬಾದ್ಮೇಲೆ ಲಾಸ್ಟಿಗೆ ಹಾಕಬೇಕು. ನಾನು ಮಿಕ್ಸಿ ಜಾರಿಗೆ ಹಾಕಿದರೆ ಅದು ಮಿಕ್ಸಿ ಜಾರಲ್ಲೆಲ್ಲ ಇದಾಗುತ್ತಲ್ವ, ಒಂದೇ ಮಿಕ್ಸಿ ಇರೋದು. ಮೊದಲೇ ಎರಡು ಮಿಕ್ಸಿ ಇದ್ದಾಗ ಅದೇ ಥರ ಮಾಡ್ತಿದ್ದೆ, ಇವತ್ತು ಹಾಕಲಿಲ್ಲ. ಮತ್ತು ಉಳ್ದಿದ್ದ ಮಸಾಲೆ ಎಲ್ಲ ಬಳಗಿ ಬಳಗಿ ಅಂದರೆ ಬಳಚಿ ಬಳಚಿ ಅದ್ರ ಮೇಲೆ ಹಾಕಿದ್ದೀನಿ. ಇವಾಗ ಬೆಂತ ಅಂತ ನೋಡೋದು. ಹಾಗೆ ಮುಚ್ಚಿಟ್ಟಿದ್ದೆ ಸ್ವಲ್ಪ ಹೊತ್ತು ನಾನು. ಮುಚ್ಚಿಟ್ಬಿಟ್ರೆ ಸ್ವಲ್ಪ ಎಣ್ಣೆ ಎಲ್ಲ ಆ ಕಡೆ ಈ ಕಡೆ ಹಾರೋದಿಲ್ಲ ಅಲ್ಲ, ಇಲ್ಲಾಂದರೆ ಎಲ್ಲ ಗೋಡೆಗಳಿಗೆಲ್ಲ ಸಿಡ್ಕೊಂಡು ಮತ್ತೆ ನಾವೇ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಮುಚ್ಚಿಟ್ಕೊಂಡಿದ್ದೆ. ಹಾಗೆ ನೋಡಿ ಈ ಥರ. ಮತ್ತೆ ಬೇಕಾದರೆ ಆಯಿಲನ್ನು ಹಾಕ್ಕೋಬೋದು, ಅಂದರೆ ಎಣ್ಣೆ ಹಾಕ್ಕೋಬೋದು ಬೇಕಾದರೆ. ಮತ್ತು ಒಂದು ರೌಂಡು ನೋಡಿ, ಅದು ಬಿದ್ದಿದ್ದನ್ನು ನಾನು ಕಟ್ ಮಾಡಲಿಲ್ಲ, ಎಲ್ಲೆಲ್ಲಿ ಏನೇನಿದೆ ಹಾಗೆ ಬಿಟ್ಟಿದ್ದೀನಿ. ಮತ್ತು ಈಗ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ, ಎಲ್ಲ ಬೆಂದಿದೆಯಾ ಅಂತ. ಇನ್ನೊಂದು ರೌಂಡು ಮತ್ತು ನಾನು ಅಂದರೆ ಸಿಮ್ಮಲ್ಲಿ ಸ್ವಲ್ಪ ಸಣ್ಣ ಉರಿಯಲ್ಲಿಡೋದ್ರಿಂದ ಮತ್ತೆ ಒಂದೊಂದು ಸಲ ಬೇಯಿಸೋದು ನೋಡಿ ಎದ್ದು ಬಿಡ್ತದು. ಮೊಟ್ಟೆ ಹಾಕಿದರೆ ಈ ಥರ ಏಳೋದೇ ಇಲ್ಲ ಮಸಾಲೆ. ನಾನು ಮೊಟ್ಟೆ ಹಾಕಿಲ್ಲ ಇವತ್ತು, ಇಲ್ಲಾಂದರೆ ಒಂದು ಮೊಟ್ಟೆ ಹಾಕಿದರೆ ಮಸಾಲೆ ಎದ್ದೇಳೋದಿಲ್ಲ, ಹಾಗೆ ಕೂತ್ಕೊಂಡಿರುತ್ತೆ. ನಾನು ಇವತ್ತು ಹಾಕಲಿಲ್ಲ, ಮಿಕ್ಸಿ ಜಾರು ಒಂದೇ ಇದೆ, ಹಾಗಾಗಿ ಇಲ್ಲಾಂದರೆ ಇನ್ನೊಂದು ಜಾರಲ್ಲಿ ಹಾಕ್ಬೋದಿತ್ತು. ನಾನು ನಾನ್ ವೆಜ್ಜಿಗಂತ ಕೆಲವು ಬೇರೆ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿರ್ತೀನಿ. ನೋಡಿ ಇವಾಗ ಆಯಿತು, ಬಂಗಡೆ ಮೀನು ಫ್ರೈ ಆಯಿತು. ಈಗ ಕಾಂಡಿ ಮೀನು ಹೇಗಿರುತ್ತೆ ತೋರಿಸ್ತೀನಿ ನೋಡಿ, ಹೇಗೆ ಫ್ರೈ ಆಗುತ್ತಂತ. ನೀವು ಒಂದು ಸಲ ಮಾಡಿ ತಿನ್ನಬೇಕು. ಅದೇ ಇದಕ್ಕೆ ನಾನು ತವಾ ಅದೇ ಇತ್ತಲ್ಲ ಹಂಚು, ಇದು ಹಳೆಯ ಹಂಚು. ಇದಕ್ಕೆ ಮತ್ತು ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಈ ಮೀನನ್ನು ಕೂಡ ಇಟ್ಕೊತಾ ಇದ್ದೀನಿ. ಹಾಗೆ ಉಳಿದಿದ್ದ ಮಸಾಲೆ ಎಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಅವ್ರು ಒಂದು ಮೀನು ಜಾಸ್ತಿ ಕೊಟ್ಟಿದ್ರು ನನಗೆ, ಅರ್ಧ ಕೆ ಜಿಗೆ, ಅರ್ಧ ಕೆ ಜಿ ತೊಗೊಂಡಿದ್ದು ನಾನು.
ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಐಕನ್ ಒತ್ತಿ, ಆಲ್ ಅಂತ ಬರುತ್ತಲ್ಲ, ಅದನ್ನ ಒತ್ತಿದರೆ ನಾನು ಹಾಕುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ವಿಡಿಯೋ ನೋಡ್ಬೋದು. ಎಷ್ಟೋ ಜನ ಹೇಳ್ತೀರಾ ವಿಡಿಯೋ ನೋಡ್ಲಿಕ್ಕೆ ಕಾಣಿಸ್ತಿಲ್ಲ ಅಂತ, ಸಿಗ್ತಿಲ್ಲ ಅಂತ. ಹಾಗೆ ನೋಡಿ, ಮಸಾಲೆ ಎಲ್ಲ ನಾನು ಕ್ಲೀನಾಗಿ ಉಳ್ದಿದ್ದ ಮಸಾಲೆ ಎಲ್ಲ ಹಚ್ಕೊತಿದ್ದೀನಿ. ಉಳಿಸಬಾರ್ದು, ಚೆನ್ನಾಗಿರುತ್ತೆ ಅದು ಮಸಾಲೆ ಮತ್ತು ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಬೆಂದಿದೆ ಹೇಗೆ ಅಂತ. ಊಟ ಮಾಡೋಣ ಬಿಸಿ ಬಿಸಿಯಾದ ಮೀನು ಫ್ರೈ ಜೊತೆಗೆ. ವಾವ್, ನೋಡಿ ಮಚ್ಚ ಹಾಕಿದ್ದೀನಿ ನಾನು ಅದನ್ನು, ಉಲ್ಟಾ ಹಾಕಿದ್ದೀನಿ. ಉಲ್ಟಾ ಹಾಕಿ ಮತ್ತೆ ಸಣ್ಣ ಉರಿಯಲ್ಲಿ ಬೇಯಿಸಿದ್ದೆ ಅಷ್ಟೇ. Okay, bye bye. Video.